Hi friends, welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೂರ್ಯ ರಂಗನಾಥ್ ಅವ್ರ ಫ್ರೆಂಡ್ ಮನೆಯಿಂದ ಬಂದು ಎಲ್ಲ ವರದಿನೂ ಒಪ್ಪಿಸ್ತಾರೆ. ಹಾಗೇನೆ ರಂಗನಾಥ್ ಅವ್ರು ಹೇಳಿರ್ತಾರೆ, ನಾನು ಹೋಗದೆ ಇರೋದೇ ಒಳ್ಳೇದಾಯಿತು ಅಂತ. ಆಗ ಸೂರ್ಯ ಹೇಳ್ತಾನೆ, ಹೌದು ಅಪ್ಪ, ನೀವು ಅವರು ಒಂಥರ ಜನ್ಮದ ಜೋಡಿಗಳಿದ್ದಂಗೆ, ನೀವೇನು ಹೇಳಿದ್ರು ಅದನ್ನೇ ಅವರು ಹೇಳಿದ್ರು. ಯಾಕೆ ಅಂದರೆ ನಾನು ನಿಮ್ಮಪ್ಪ ಬಂದಿದ್ದಿದ್ರೆ ನನಗೆ ಇಲ್ಲ ಅಂತ ಹೇಳೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ಅಪ್ಪ, ನೀನು ಬಂದಿದ್ದು ತುಂಬ ಒಳ್ಳೇದಾಯಿತು. ಅದೇ ನಿನ್ನ ಹತ್ರ ಹೇಳೋದಕ್ಕೆ ನನಗೇನೂ ಇಲ್ಲ, ನಿಮ್ಮಪ್ಪ ಹತ್ರ ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ನಾನು ತುಂಬ ನೋವು ತಿಂತಾಯಿದ್ದೆ, ಒಳ್ಳೆ ಕೆಲಸನೇ ಆಯಿತು ನೀನು ಬಂದಿದ್ದು ಅಂತ ಹೇಳ್ತಾರೆ. ಅಯ್ಯೋಯ್ಯೋಯ್ಯೋ, ಅವ್ನು ಬೇರೆಯವ್ರು ಕಂಡೋರ್ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾನೆ, ಅವ್ನ ಮಗಳಿಗೆ ಮದುವೆನೇ ಆಗೋದಿಲ್ಲ, ಮದುವೆನೇ ಆಗೋದಿಲ್ಲ, ಹಾಗೆ ಇರ್ತಾಳೆ ನೋಡು ಅಂತ ಅಂದಾಗ, ನಿಂದು ಬಾಯ ಬಚ್ಚಲೆ, ಅದು ಏನೇ ಮಾತಾಡ್ತೀಯ, ಒಂದು ಹೆಣ್ಮಗುಗೆ ಒಳ್ಳೇದಾಗಲಿ ಅಂತ ಅನ್ನಬೇಕು, ನೀನು ಹಿಂಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ರಂಗನಾಥ್ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಸೂರ್ಯ ಕೂಡ ಒಳಗೆ ಹೋಗ್ತಾನೆ. ಹೋಗಿ ಮೀನಾಗೆ ಹೇಳ್ತಾನೆ, ಅಮ್ಮ ಬರ್ತೀನಿ ಅಂತ. ನನಗೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಮೀನಾ ಅಂತಾಳೆ. ನಮ್ಮಪ್ಪ ಹೇಳಿದ್ದಾರೆ ಆಚೆ ಹೋಗ್ತಾ ಬರ್ತಾ ನಿನಗೆ ಹೇಳ್ಬಿಟ್ಟು ಹೋಗ್ಬೇಕಂತ. ಓ, ಮಾವ ಹೇಳಿದ್ದಕ್ಕೆ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಹ್ಞೂ ಅಂತ. ಹಾಗೆ ನೀನು ಯಾಕೆ ಇವತ್ತು ಒಂಥರ ಇದೆಯಾ, ನಿನ್ನ ಮೂಗೆಲ್ಲ ಕೆಂಪಾಗಿದೆ, ಅದು ಹಾಗೇನೆ ಅಂತ ಹಾಗೇನೆ ಇಬ್ಬರು ಮಾತಾಡ್ತಾ ಮಾತಾಡ್ತಾ ಜಗಳ ಸ್ವೀಟಾಗಿ ಜಗಳ ಆಡ್ತಾ ಇರ್ತಾರೆ. ಜಗಳ ಆಡಿಕೊಂಡು ಹೋಗಿ ಕೆಲಸಕ್ಕೆ ಅಂತಂದಾಗ ಮತ್ತೆ ಹಗ್ ಮಾಡಿಕೊಂಡು, ಹೋಗಲೇಬೇಕಾ ಹೋಗಲೇಬೇಕಾ, ನಿನ್ನ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಹೋಗಲೇಬೇಕು, ನೀವು ಹೋಗಲೇಬೇಕು ಅಂತ ಹೇಳಿ ಇದು ಮಾಡಿ ಕಳಿಸ್ತಾಳೆ. ಹಾಗೆಯೇ ಆಚೆ ಬಂದು ಕಾಫಿ ಮಾಡ್ಕೊಂಬಂದು ಆರಿಸ್ಕೊಂಡು ಬರ್ತಾಳೆ. ಬಂದು ಕಾಫಿ ಕೊಡ್ತಾಳೆ ಗಂಡನಿಗೆ. ಬೇಡಮ್ಮ ನಂಗೆ ಟೈಮ್ ಆಯಿತು ಅಂದರೆ, ಇಲ್ಲ ರೀ ಇದು ಆರಿಸಿ ಕೊಟ್ಟಿದ್ದೀನಿ, ನೀವು ತಗೊಳ್ಳಿ ಇದನ್ನು ಕುಡಿ ಅಂತ ಹೇಳಿ ಕೊಟ್ಟಾಗ, ವಾ ಅಮೃತ ಇದ್ದಂಗಿದೆ ಅಮ್ಮ ಅಂತ ಹೇಳ್ತಾರೆ. ಆಗ ರೋಹಿಣಿದು ಸುಮಾರಾಗಿ ಇದೆ ಅತ್ತೆ, ಹಾಗೇನಿಲ್ವಲ್ಲ ಅಂದರೆ, ಆಗ ಮತ್ತೆ ವಾರ ಸ್ಟಾರ್ಟ್ ಆಗುತ್ತೆ. ಏನು ಹೇಳ್ತಾರೆ ಅಂದರೆ, ಕಲ್ಗಚ್ಚು ಥರ ಇದೆ, ಅದು ಕಲ್ಗಚ್ಚು ಅಂತ ಹೇಳೋಕ್ಕಾಗದೆ ಇದು ಮಾಡ್ತಾಯಿದ್ದಾರೆ ಅಂದರೆ, ಹಾಗೆ ಕತ್ತೆ ಅಂತ ಎಲ್ಲ ಮಾತಾಡ್ಕೊತಾರೆ. ಅಷ್ಟರೊಳಗಾಗಿ ಮಾವ ಬರ್ತಾರೆ. ರೋಹಿಣಿ ಬಂದು ತನ್ನ ಗಂಡನ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಆಗ ಮತ್ತೆ ಮೀನಾ ಮಾತಾಡ್ತಾಳೆ, ನನ್ನ ಗಂಡ ಹಾಗೆ ಹೀಗೆ ಅಂತ. ಮಾವ ಹೇಳ್ತಾರೆ, ನೀವು ಸಾಕು ನಿಲ್ಲಿಸ್ರಮ್ಮ, ಒಂದು ಸಣ್ಣ ವಿಷಯ ಬಂದರೆ ಸಾಕು ದೊಡ್ಡ ವಾರೆ ಮಾಡ್ತೀರಾ ನೀವು ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಮಾಡಿಸ್ತಾರೆ. ಮಾಡಿಸಿ ಏನಾಯಿತು ಅಂದರೆ, ರೀ ನಾಳೆ ನನ್ನ ಮಗ ಮನೋಜನನು ರವಿ ಇಬ್ಬರು ನಾನು ಹೇಳಿದ ಮಾತು ಕೇಳ್ತಾರೆ, ಇವ್ನು ಹೇಳಿದ ಕೇಳಲ್ಲ, ಹುಡುಗನ ಕಡೆಯವರು ಇಲ್ಲಿಗೆ ಬರ್ತಾ ಇದ್ದಾರೆ, ಹುಡುಗಿ ಕಡೆಯವರು ಇಲ್ಲಿಗೆ ಬರ್ತಾ ಇದ್ದಾರೆ, ಸೊ ಹಾಗಾಗಿ ಇವನು ಸೈಲೆಂಟಾಗಿರಬೇಕು ಅಂತ ಹೇಳಿ ನೀವು ಅಂತ ಹೇಳ್ತಾರೆ. ಏನಕ್ಕೆ ಬರ್ತಾ ಇದ್ದಾರೆ, ಇದೊಂದು ಇದಿರೋದು ಹುಡುಗನ್ಗೋರು ಹುಡುಗಿ ಮನೆಗೆ ಹೋಗಬೇಕು ಅನ್ನೋದಲ್ವ, ಅಂದರೆ ಈಗೆಲ್ಲ ಚೇಂಜ್ ಆಗಿದೆ, ಅವ್ರು ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂದರೆ ನಾನು ಇಲ್ಲೇ ನಾಳೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ ಬಿಡು ಅಂತ ಹೇಳ್ತಾರೆ. ಹಾಗೆ ಮೀನಾ ಹೋಗಿ ಅಡುಗೆಗೆ ರೆಡಿ ಮಾಡ್ತಾ ಇರ್ತಾಳೆ. ರೆಡಿ ಮಾಡ್ತಾ ಇರಬೇಕಾದ್ರೆ ಶಾಂತಿ ಅಲ್ಲಿಗೆ ಬಂದು, ನಿಮ್ಮನೇಲಿ ಮಾಡಿದ್ದಲ್ಲ ಕಾಫಿ ಮತ್ತು ಅವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಉಪ್ಪಿಟ್ಟು ಅದೆಲ್ಲ ಬರ್ತಾರೋರು ದೊಡ್ಡ ಸಾಹುಕಾರರು, ಅದಕ್ಕೆ ನೀನು ನಾಳೆ ಬಜ್ಜಿ ಕೇಸರಿ ಬಾತು ಅದನ್ನೆಲ್ಲ ಮಾಡು ಅಂತ ಹೇಳ್ತಾರೆ. ಹಾಗೆ ನಿನ್ನ ಗಂಡನ್ನ ನಾಳೆ ಹೇಗಾದರೂ ಮನೆಯಿಂದ ಸಾಗಾಕು ಅಂತ ಹೇಳೋದನ್ನ ಬಂದು ಕೇಳಿಸ್ಕೊತಾನೆ. ನಾನು ಹೋಗೋದೇ ಇಲ್ಲ, ಇಲ್ಲೇ ತಿಕಾಣಿ ಊರ್ತೀನಿ, ಏನು ಮಾಡ್ತೀಯ ನೋಡ್ತೀನಿ ಅಂದರೆ ನಿಲ್ಲದೇ ಇರೋದೆಲ್ಲ ಜಗಳ ಮಾಡ್ತೀಯ ಅಂತಾರೆ. ನಾನು ಏನು ಜಗಳ ಮಾಡೋದಿಲ್ಲ, ಅವರೇನಾದರೂ ತಪ್ಪು ಮಾಡಿದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಸ್ವಲ್ಪ ಆ ಕಡೆ ಹೋಗ್ಬಿಟ್ಟು ಮತ್ತೆ ಬಂದು I love you ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ಮನೋಜಿಗೆ ಒಂದಿನನೂ I love you ಅಂತ ಹೇಳೇ ಇಲ್ಲ ಅಂತ ಹೇಳಿ ಮತ್ತೆ ಮನೋಜನ್ಗೆ ಹೇಳೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರೊಳಗಾಗಿ ಮನೋಜ ಮನೆಗೆ ಬರ್ತಾನೆ. ರೋಹಿಣಿಗೆ ಬಾಕ್ಸ್ ಕೊಟ್ಟು, ರೀ ಎಲ್ಲರೂ ಎಲ್ಲ ತಿಂದು ಮುಗಿಸಿದ್ರಾ ಅಂದರೆ, ಹ್ಞೂ ನೀನು ಎರಡು ಸ್ವೀಟ್ ಹಾಕಿದ್ದಲ್ಲ ಅದು ಪಲ್ಯ ಎಲ್ಲ ತಿಂದೆ ಅಂದರೆ ನೀನು ಕೆಲ್ಸಕ್ಕೆ ಹೋಗೋದೇ ಡೌಟು ಕಾಣೋ ಅಂತ ಸೂರ್ಯ ಹೇಳ್ತಾನೆ. ಅಂತ ಎಲ್ಲರೂ ನೋಡ್ತಾರೆ. ಆಗ ರೋಹಿಣಿ ಬಂದು, ನನ್ನ ಗಂಡ ಕಾರು ಎಕ್ಸ್ಪ್ಲೈನ್ ಮಾಡೋದು ತುಂಬ ಕಷ್ಟ ಗೊತ್ತಾ ಅಂತ ಹೇಳಿದಾಗ, ರೋಹಿಣಿ ನೀನಿಷ್ಟು ನನಗೇನ ಹೇಳಿದ್ದು ಅಂತ ಮನೋಜ ಕೇಳ್ತಾನೆ. ಹಾಗೆಲ್ಲರೂ ಶಾಕ್ ಕೂಡ ಹಾಕ್ತಾರೆ. ಒಂದು ಸ್ವಲ್ಪ ಅವನ ಕೆಲ್ಸಕ್ಕೆ ಹೋಗ್ತಾ ಇದ್ದಾನ ಇಲ್ವಾ ಅಂತ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸರಿ ಅಂದ್ಬಿಟ್ಟಾಗ ಹ್ಞೂ ರೀ ಅಂತಂದರೆ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ, ಅದಕ್ಕೆ ನನಗೆ ಕಷ್ಟ ಅನ್ನಿಸ್ತಾ ಇಲ್ಲ ಅದೆಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಕೂಡ ಹೇಳ್ತಾಳೆ, ನನ್ನ ಗಂಡ ಡ್ರೈವಿಂಗ್ ಮಾಡೋದು ಅಂದರೆ ಅಷ್ಟು ಕಷ್ಟ, ಕೂತಿದ್ದ ಜಾಗದಲ್ಲೇ ಇರಬೇಕು, ಇದನ್ನೆಲ್ಲ ಹಿಡಿಬೇಕು, ಒಂದು ಕಡೆ ಟ್ರಾಫಿಕ್ ಆದರೆ ಇನ್ನೊಂದು ಕಡೆ ಟ್ರಾಫಿಕ್ ಪೊಲೀಸರು ಇರ್ತಾರೆ, ಅದನ್ನೆಲ್ಲ ಇದು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇರಬೇಕಾದ್ರೆ ಏನು ದೊಡ್ಡ VIP ಕೆಲಸ ಅಂತ ಎಲ್ಲ ಕಿಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಮೀನಾಗೆ ಬಂದು ಶಾಂತಿ ಆವಾಜ್ ಕೂಡ ಹಾಕ್ತಾಳೆ. ತಾಯಿ ಮನೆ ಬಗ್ಗೆ ಮಾತಾಡ್ತಾಳೆ, ಇದೇನು ಹೂ ಕಟ್ಟೋರ ಮನೇನ ಹಾಗೆ ಹೀಗೆ ಅಂತ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಮೀನಿನ ಕೋಪ ಬಂದು, ನನ್ನ ತವ್ರ ಮನೆ ಬಗ್ಗೆ ನೀವು ಮಾತಾಡಬೇಡ್ರಿ ಅಂತ, ಏನೇ ಮಾಡ್ತೀಯಾ ಅಂತ ಹೇಳಿ ಹೊಡೆಯೋದಕ್ಕೆ ಅಂತ ಬರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, 2 ಮೀಟ್ರ್ ದೂರ ನಿಂತ್ಕೊಂಡು ಮಾತಾಡು, ಇಲ್ಲಾಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಜೋರಾಗಿ ಗದರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much.